ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Murtyunjaya jyotishya ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಸ್ಟ್ರೋ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ರಾಹು ಗ್ರಹ ಏನಾದರೂ ನಿಮ್ಮ ಜಾತಕದಲ್ಲಿ ಏಳನೇ ಮನೆಯಲ್ಲಿ ಕುತ್ಕೊಂಡಿದ್ರೆ ಅಥವಾ ಏಳನೇ ಭಾವದ ಕಸ್ಪಲ್ ಸಬ್ಲಾಡಾಗಿ ಏನಾದರೂ ಬಂದಿದ್ದರೆ ಅಥವಾ ಸ್ಟಾಲರ್ಡಾಗಿ ಬಂದಿದ್ದರೆ ನೀವು ಈ ಪರಿಹಾರನ ಮಾಡ್ಕೊಬೇಕಾಗತ್ತೆ. ನೋಡಿ, ಈ ಜಾಗದಲ್ಲಿ ರಾಹು ಕುತ್ಕೊಂಡಿದ್ರೆ ನಿಮ್ಗೆ ಯಾವ ರೀತಿ ಸಮಸ್ಯೆಗಳು ಬರ್ತಿರ್ಬೋದು. ಇವಾಗ ಮ್ಯಾರೇಜ್ ಅನ್ನೋ ವಿಚಾರ ಅನ್ನೋದು ಏಳನೇ ಭಾವ. ಏಳನೇ ಭಾವಕ್ಕೆ ಸಂಬಂಧಪಟ್ಟಂಗೆ ಆ ಬಿಸ್ನೆಸ್ ಆಗಿರ್ಬೋದು, ನಮ್ಮ ಪಾರ್ಟ್ನರ್ ಜೊತೆ ಆಗಿರ್ಬೋದು, ಮ್ಯಾರೇಜ್ ಲೈಫಲ್ಲಿ ಆಗಿರ್ಬೋದು, ಅಥವಾ ನಮ್ಮ ಫ್ಯಾಮಿಲಿ ರಿಲೇಷನ್ಶಿಪ್ ಆಗಿರ್ಬೋದು, ಅಥವಾ ಪಬ್ಲಿಕ್ ರಿಲೇಷನ್ಶಿಪ್ ಆಗಿರ್ಬೋದು, ಇವ್ಯಾವು ಸಹಿತ ಚೆನ್ನಾಗಿರಲ್ಲ. ಈ ಥರ ಚೆನ್ನಾಗಿಲ್ಲ ಅಂತಂದರೆ ನೀವು ಈ ಪರಿಹಾರ ಮಾಡ್ಕೊಳ್ಳಿ. ಇಲ್ಲ ಸರ್ ನಾವೆಲ್ಲ ಚೆನ್ನಾಗಿದ್ದೀನಿ, ರಾಹು ಕುತ್ಕೊಂಡಿದ್ರೆ ಅಂದರೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ನೀವು ಈ ಪರಿಹಾರ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಇವಾಗ ಪಾರ್ಟ್ನರ್ ಜೊತೆಗೆ ನಮ್ಮ ಬಾಂಧವ್ಯ ಚೆನ್ನಾಗಿಲ್ಲ ಸರ್, ಯಾವಾಗಲೂ ನಾನು ನಮ್ಮ ಪಾರ್ಟ್ನರ್ ಯಾವಾಗಲೂ ಕಿತ್ತಾಡ್ತಿರ್ತೀವಿ, ಆ ಬಿಸ್ನೆಸ್ಸಲ್ಲಿ ಯಾವಾಗಲೂ ಏನಾದ್ರು ಒಂದು ಸಮಸ್ಯೆಗಳಿರುತ್ತೆ, ಆ ಥರ ಇದ್ದರೆ ನೀವು ಈ ಪರಿಹಾರ ಮಾಡಿ. ಹಾಗೆ ನನ್ನ ಗಂಡ ಹೆಂಡತಿ ಮಧ್ಯೆ ಯಾವಾಗಲೂ ಸಮಸ್ಯೆ ಇದೆ ಸರ್, ಹಾಗೆ ನನ್ನ ಮಾತು ಹೆಂಡ್ತಿ ಕೇಳಲ್ಲ, ಹೆಂಡ್ತಿ ಮಾತು ನಾನು ಕೇಳಲ್ಲ, ಅಥವಾ ಏನೋ ಒಂದು ಜಗಳ ಆಗ್ತಾ ಇರುತ್ತೆ, ಒಂದು ಸಪ್ರೇಷನ್ಸ್ ಬರ್ತಿರುತ್ತೆ ಇಬ್ಬರ ಮಧ್ಯೆ ಅಂತಂದರೆ ಈ ಪರಿಹಾರ ಮಾಡಿ. ಅಥವಾ ಪಬ್ಲಿಕ್ ಜೊತೆಗೆ ಒಂದು ಒಳ್ಳೆ ರಿಲೇಷನ್ಶಿಪ್ ಇಲ್ಲ ಸರ್, ಇವಾಗ ಬರುತ್ತಾರೆ ಕಸ್ಟಮರು, ಅಥವಾ ನಮ್ಮ ಜೊತೆ ಕರೆಕ್ಟ್ ಅವ್ರು ಮಾತಾಡಲ್ಲ, ಅಥವಾ ನಾವು ಅವ್ರಿಗೆ ಕರೆಕ್ಟಾಗಿ ಒಂದು ಇದನ್ನು ಕೊಡೋಕ್ಕಾಗಿ ಸರ್ವಿಸ್ ಕೊಡೋಕ್ಕಾಗ್ತಿಲ್ಲ, ಈ ಥರ ಸಮಸ್ಯೆಗಳು ಬರ್ತಿದೆ ಅಂತಂದರೆ ಈ ಪರಿಹಾರ ಮಾಡಿ ನೋಡಿ. ನಿಮ್ಮ ಜೀವನದಲ್ಲಿ ಆದಂಥ ಬದಲಾವಣೆಗಳನ್ನು ಈ ವಿಡಿಯೋಗಳ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಇದಕ್ಕೇನಪ್ಪ ಮಾಡಬೇಕು ಪರಿಹಾರ ಅಂತಂದರೆ, ನಿಮ್ಮ ಮನೇಲಿ ಏನಾದರೂ ನಾಯಿನ ನೀವು ಸಾಕ್ತಾ ಇದ್ದರೆ ಆ ದಯವಿಟ್ಟು ಸಾಕಕ್ಕೆ ಹೋಗಬೇಡಿ. ಏಳನೇ ಭಾವದಲ್ಲಿ ನಿಮಗೆ ರಾಹು ಏನಾದ್ರು ಕುತ್ಕೊಂಡಿದ್ರೆ ಅಥವಾ ಏಳನೇ ಭಾವದ ಕಸ್ಪಲ್ ಸಬ್ಲಾಡಾಗಿ ರಾಹು ಬಂದಿದ್ದರೆ ನೀವು ನಾಯಿಗಳನ್ನ ಸಾಕಕ್ಕೆ ಹೋಗ್ಬೇಡಿ. ಇಂಥ ವ್ಯಕ್ತಿಗಳಿಗೆ ನಾಯಿ ಅಂದರೆ ಇಷ್ಟ ಆಗುತ್ತೆ, ನಾಯಿ ಕರ್ಕೊಬಂದು ಸಾಕೋದು ಇವೆಲ್ಲ ಮಾಡ್ತಿರ್ತೀರ, ದಯವಿಟ್ಟು ಸಾಕಕ್ಕೆ ಹೋಗ್ಬೇಡಿ, ನಿಮಗೆ ಇದರಿಂದ ಸಮಸ್ಯೆ, ಓಕೆನಾ? ಈ ಪರಿಹಾರ ಮಾಡಿ ನೋಡಿ. ಅಥವಾ ಈ ಥರ ಏನಾದ್ರು ನಿಮ್ಮ ಇದ್ದರೆ, ನಿಮ್ಮ ಮನೇಲಿ ನಾಯಿ ಇದ್ದರೆ ದಯವಿಟ್ಟು ಬೇರೆ ಯಾರಿಗಾದ್ರು ಕೊಟ್ಬಿಡಿ. ಈ ಪರಿಹಾರ ನೀವು ಮಾಡಿದಾದ ನಂತರ ನಿಮಗೆ ಆದಂಥ ಅನುಭವಗಳು ಮತ್ತು ನಿಮ್ಮ ಜೀವನದಲ್ಲಿ ಆದಂಥ ಬದಲಾವಣೆಗಳನ್ನ ತಿಳಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.